Welcome to wishful aduge mane.
Welcome to wishful aduge mane. ಇವತ್ತು ಸೌತೆಕಾಯಿ ಸ್ಪೆಷಲ್ ಪ್ರತಿಭಾ.
ಹೌದು, ಸೌತೆಕಾಯಿಂದ ತುಂಬ ಡಿಫ್ರೆಂಟು, ತುಂಬ ಯೂನಿಕು ಮತ್ತು ಟೇಸ್ಟಿ ರೆಸಿಪಿನ ಮಾಡೋಣ. ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ ಅನ್ಬೋದು. ಸೌತೆಕಾಯಿನ ನೋಡಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ನಾನು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ.
ಎಳೆ ಸೌತೆಕಾಯಿ ಇದೆ ಪ್ರತಿಭಾ.
ಹೌದು, ತುಂಬ ಎಳೆದಿದೆ, ಹಾಗಾಗಿ ಸೌತೆಕಾಯಿ ಮೇಲ್ಗಡೆದು ಸಿಪ್ಪೆ ತೆಗೆಯೋದು ಬೇಡ.
ಓಕೆ.
ವಿತ್ ಸಿಪ್ಪೆನೇ ಇವತ್ತಿನ ನಾವು ರೆಸಿಪಿನ ಮಾಡೋಣ. ಇಲ್ಲಿ ತುರಿಬೇಕಾದ್ರೂ ಮೀಡಿಯಮ್ ತುರಿನ ನಾವು ಇಲ್ಲಿ ತೊಗೊಂಡಿರೋದು. ಸೊ ತುರಿ ತುಂಬ ದಪ್ಪನೂ ಇರಬಾರ್ದು, ತುಂಬ ಸಣ್ಣ ಕೂಡ ಇರಬಾರ್ದು. ಇದೇ ಥರ ತುರ್ಕೊಳ್ಳೋಣ.
ಹಾಂ,
ಇಲ್ಲ ನಾವು ಸಿಪ್ಪೆ ತಿನ್ನಂಗಿಲ್ಲ ಅಂದರೆ ಸಿಪ್ಪೆನ ನೀವು ತಕ್ಕೋಬಹುದು, ಬಟ್ ಸಿಪ್ಪೆ ಹಾಕಿ ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಸೌತೆಕಾಯಿನ ಒಂದು ಸ್ವಲ್ಪ ತಿಂದ್ಬಿಟ್ಟು ನೋಡಿ, ಯಾಕಂದರೆ ಒಂದೊಂದು ಸರ್ತಿ ಸೌತೆಕಾಯಿ ಕಹಿ ಬರುತ್ತೆ.
ಹೌದು.
ಇಲ್ಲಿ ನಾನು ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ತುಂಬ ಡಿಫ್ರೆಂಟ್ ಆಶೆ ಇವತ್ತಿನ ರೆಸಿಪಿ. ಮಕ್ಕಳು ಲಂಚ್ ಬಾಕ್ಸಿಗಾಗಿರ್ಬೋದು, ಸ್ನ್ಯಾಕ್ಸಿಗಾಗಿರ್ಬೋದು, ಬ್ರೇಕ್ಫಾಸ್ಟಿಗಾಗಿರ್ಬೋದು, ವೆಟ್ ಲಾಸ್ ಮಾಡೋರಿಗಾಗಿರ್ಬೋದು, ಎಲ್ಲರಿಗೂ ತುಂಬ ಅಂದರೆ ತುಂಬ ಡಿಫ್ರೆಂಟ್ ಅಂತ ಅನ್ಬೋದು.
ಓಕೆ.
ಹೀಗೂ ಒಂದು ರೆಸಿಪಿನ ಮಾಡ್ಬೋದಾ ಅಂತ ನಿಮ್ಗೂ ಅನಿಸ್ಬೋದು. ಸೊ ಯಾವ ಥರ ಮಾಡೋದು ಅಂತ ನೋಡೋಣ. ಫಸ್ಟ್ ಇಲ್ಲಿ ನಾನು ಒಂದು ಸೌತೆಕಾಯಿನ ತುರ್ಕೊಂಡು ಬರ್ತೀನಿ.
ಓಕೆ.
ನೋಡಿ, ಈ ಥರ ಸೌತೆಕಾಯಿನ ತುರ್ಕೊಂಡು ಬಂದಿರೋದು. ಈ ಭಾಗನ ತೆಗೆದುಬಿಡೋಣ.
ಓಕೆ.
ನೋಡಿ, ಈ ಥರ ಸೌತೆಕಾಯಿ ತುರಿ ಪರ್ಫೆಕ್ಟಾಗಿ ಬಂದಿದೆ ಇಲ್ಲಿ ನೋಡಿ. ಇವಾಗ ಇದೇ ಸೌತೆಕಾಯಿ ತುರಿ ಒಳಗಡೆ ಸ್ವಲ್ಪ ಶುಂಠಿ ಕೂಡ ತುರ್ಕೊಳ್ಳೋಣ. ನೀವು ಬೇಕಂದರೆ ಶುಂಠಿ ಜಜ್ಜಿ ಕೂಡ ಹಾಕೋಬಹುದು, ಬಟ್ ತುರಿದು ಹಾಕೊಳ್ಳೋದ್ರಿಂದ ತಿನ್ನಬೇಕಾದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ. ಜಜ್ಜಿದ್ರೆ ಸ್ವಲ್ಪ ಬಾಯಿಗೂ ಸಿಗುತ್ತೆ ಪ್ರತಿಭಾ.
ಹೌದು
ಈ ತುರಿಯೋದ್ರಿಂದ ಚೆನ್ನಾಗಿರುತ್ತೆ.
ಹೌದೌದು. ನೋಡಿ, ನಮ್ಮದು ಸೌತೆಕಾಯಿ ಮತ್ತು ಶುಂಠಿದು ತುರಿ ರೆಡಿಯಾಗಿದೆ. ಇವಾಗ ಈ ತುರಿನ ನಾವು ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಒಂದು ತೂತ ಇರೋ ಪ್ಲೇಟನ್ನು ತಗೊಂಡು ಇದಕ್ಕೊಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ. ನೀವು ನಾರ್ಮಲ್ ಪ್ಲೇಟು ಕೂಡ ತಗೋಬೋದು.
ಓಕೆ.
ನಾವು ಏನು ಇಡ್ಲಿ ಮಾಡ್ತೀವಲ್ಲ, ಆ ಇಡ್ಲಿ ಪ್ಲೇಟಕ್ಕೂ ಕೂಡ ಎಣ್ಣೆ ಒರೆಸ್ಕೊಂಡು ಇಡ್ಲಿ ಥರ ಕೂಡ ಮಾಡ್ಕೋಬೋದು.
ಹಾಂ, ಆದ್ರೆ ಓಕೆ.
ಸೊ ಇವಾಗ ಇದನ್ನು ನಾವು ನೋಡಿ, ಒಂದು ಇಡ್ಲಿ ಪಾತ್ರೆ ಒಳಗಡೆ ನಾವು ಇಡ್ಲಿ ಮಾಡೋಕೆ ಎಷ್ಟು ನೀರು ಹಾಕ್ತೀವಿ ಅದ್ರಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನೀರನ್ನು ಹಾಕೊಂಡಿರೋದು. ಅದರ ಜೊತೆ ಇಲ್ಲಿ ಲೆಮನನ್ನು ಹಾಕೊಂಡಿರೋದು ಕಟ್ ಮಾಡಿಬಿಟ್ಟು ಇದ್ರ ಒಳಗಡೆ ನಾವೇನು ಎಣ್ಣೆ ಒರೆಸ್ಕೊಂಡು ಇಟ್ಟಿದ್ವಲ್ಲ ಆ ಪ್ಲೇಟನ್ನು ಇಟ್ಕೊಂಡು ಮೇಲ್ಗಡೆ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡೋಕೆ ಇಟ್ಕೊಳ್ಳೋಣ.
ಓಕೆ.
ಸೊ ಇದು ಬಿಸಿ ಆಗೋ ತನಕ ನೆಕ್ಸ್ಟ್ ಇವಾಗ
ಹಾಂ, ನೋಡಿ ಇವಾಗ ಇಡ್ಲಿ ಹಿಟ್ಟು ಉಳಿದಿರುತ್ತಲ್ಲ, ಅದೇ ಅಲ್ವಾ ಪ್ರತಿಭಾ ಇದು?
ಹೌದು ಆಯ್ತಾ, ನಾವು ನಾರ್ಮಲಾಗಿ ಸಾಫ್ಟ್ ಇಡ್ಲಿ ಏನು ಮಾಡ್ತೀವಿ, ಒಂದೊಂದು ಸರ್ತಿ ಹಿಟ್ಟು ಉಳಿದಿರುತ್ತೆ.
ಹಾಂ,
ಸೊ ಉಳಿದಿರೋದು ಹಿಟ್ಟಿಂದ ನಾವು ಮತ್ತೆ ಉತ್ತಪ್ಪ, ದೋಸೆ, ಪಡ್ಡು ಹಾಕೊಂಡು ತಿನ್ಬೇಕಂದ್ರೆ ಬೇಜಾರಾಗುತ್ತೆ.
ಹೌದು.
ಸೊ ಹಾಗಾಗಿ ಇವತ್ತೇ ತುಂಬ ಡಿಫ್ರೆಂಟು, ಯುನೀಕು ಈ ರೆಸಿಪಿ ನೋಡಿಬಿಟ್ಟು ನೀವು ಯಾವಾಗಲೂ ಇಡ್ಲಿ ಬ್ಯಾಟರನ್ನು ಜಾಸ್ತಿ ಮಾಡ್ತೀರಾ, ಅಷ್ಟು ಒಳ್ಳೆ ರೆಸಿಪಿ ಅಂತಲೂ ಅನ್ಬೋದು, ಮತ್ತು ಅಷ್ಟೇ ಹೆಲ್ದಿ ರೆಸಿಪಿ ಕೂಡ ಅಂತಲೂ ಕೂಡ ಅನ್ಬೋದು.
ಹೌದು.
ಸೊ ನೋಡಿ, ಇವಾಗ ಏನಿದು ಹಿಟ್ಟು ಉಳಿದಿದೆ ಅಲ್ಲ ಆಶಾ, ಇದ್ರ ಒಳಗಡೆ ನಾವು ಏನು ಈನೋ ಹಾಕಿಲ್ಲ, ಸೋಡಾ ಹಾಕಿಲ್ಲ, ಏನೂ ಇಲ್ಲ.
ಹಾಂ,
ನಾವು ನಾರ್ಮಲಾಗಿ ಹೆಂಗೆ ಇಡ್ಲಿ ಹಿಟ್ಟನ್ನು ನಾವು ಫರ್ಮೆಂಟ್ ಮಾಡ್ತೀವಿ ನ್ಯಾಚುರಲಾಗಿ, ಅದೇ ಥರ ಆಗಿರೋದು.
ಓಕೆ.
ಬರೀ ಇದರಲ್ಲಿ ಉಪ್ಪಿದೆ, ಬಟ್ ಇದು ಅಕ್ಕಿ ನೆನೆಸ್ಬಿಟ್ಟು ರುಬ್ಕೊಂಡು ಮಾಡ್ಕೊಂಡ್ರು ಅಂತ ಇಡ್ಲಿ ಹಿಟ್ಟು.
ಹೌದು.
ಸೊ ಇವಾಗ ಈ ಇಡ್ಲಿ ಹಿಟ್ಟನ್ನು ನಾವು ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಓಕೆ.
ನೀವು ಬೇಕಂದರೆ ಅದೇ ಬಾಣಲಿಯಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಇದೇ ಇಡ್ಲಿ ಬ್ಯಾಟ್ರ್ ಒಳಗಡೆ ನಾವೇನು ತುರ್ಕೊಂಡು ಬಂದಿದ್ದೀವಲ್ಲ ಶುಂಠಿ ಮತ್ತು ಸೌತೆಕಾಯಿ, ಅದನ್ನು ಹಾಕೊಳ್ಳೋಣ.
ಸೌತೆಕಾಯಿ. ಹಾಂ.
ಒಳಗಡೆ ನೀರು ತಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇಡ್ಲಿ ಬ್ಯಾಟರ್ ಹೆಂಗೂ ಒಂದು ಸ್ವಲ್ಪ ಗಟ್ಟಿನೇ ಇರುತ್ತೆ.
ಹೌದು.
ತುಂಬ ನಮ್ಮದು ಇಡ್ಲಿ ಬ್ಯಾಟರ್ ಲೂಸ್ ಇದೆ ಅಂದರೆ, ಅಳಸಿದೆ ಅಂದರೆ ಮಾತ್ರ ಸೌತೆಕಾಯಿ ಒಳಗಡೆದನ್ನು ನೀರನ್ನು ತೆಗೆದುಬಿಟ್ಟು ಹಾಕೋಬೋದು.
ಓಕೆ.
ಇದಕ್ಕೇನೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಆಲ್ರೆಡಿ ಇಡ್ಲಿ ಬ್ಯಾಟರ್ ಒಳಗಡೆ ಒಂದು ಸ್ವಲ್ಪ ಉಪ್ಪಿದೆ, ಬಟ್ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ, ಯಾಕಂದರೆ ನಾವು ಸೌತೆಕಾಯಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇದ್ರೊಳಗಡೆ ಹಾಕೊಂಡಿರೋದು.
ಹ್ಞೂ ಹಾಂ. ಓಕೆ.
ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ತುಂಬ ಡಿಫ್ರೆಂಟು, ತುಂಬ ಯುನೀಕು, ಇದ್ರಕ್ಕಿಂತ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ನಮ್ಗೆ ಬೇಕೇ ಆಗಿಲ್ಲ.
ಹ್ಞೂ ಹ್ಞೂ.
ಬಟ್ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಜೀರಿಗೆ ಫ್ಲೇವರ್ ಇಷ್ಟ ಆಗೋರು ಜೀರಿಗೆನ ಹಾಕೋಬೋದು, ಓಂಕಾಳು ಕೂಡ ಹಾಕೋಬೋದು.
ಓಕೆ.
ಬಟ್ ಇದೇ ಥರ ಸಿಂಪಲಾಗಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ.
ಮನೆಗೆ ಯಾರಾದ್ರು ಬಂದರೆ ಪಟ್ಟಂತ ಮಾಡ್ಕೋಬೋದಲ್ಲ ಪ್ರತಿಭಾ?
ಇದನ್ನು ನೋಡಿದ್ರೆ ನೀವು ಎದರಿಂದ ಮಾಡಿದ್ದೀರಂತ ಕೇಳ್ತಾರೆ.
ಹ್ಞೂ. ಹೌದು. ಅಲ್ಲ, ಇಡ್ಲಿ ಹಿಟ್ಟು ಉಳಿದಿದೆ ಅಂತೇಳಿ ಕೆಲವೊಂದ್ಸರಿ ನಾವು ಇಡ್ಲಿನೇ ಮಾಡ್ಕೊಡ್ಬೇಕು ಅಂತ ಹೋಗ್ತೀವಿ.
ಹೌದು ಹೌದೌದು,
ಅವ್ರು ಇಡ್ಲಿ ತಿಂದು ಬೇಜಾರಾಗಿರುತ್ತೆ.
ನಿಜ,
ಅಂಥ ಟೈಮಲ್ಲಿ ಕೂಡ ಈ ಥರ ಮಾಡ್ಕೊಡ್ಬೋದು.
ಮಾಡಿಕೊಡ್ಬೋದು. ಮತ್ತು ಡಿಫ್ರೆಂಟಾಗಿ ಕೂಡ ಇರುತ್ತೆ.
ಹೌದು.
ನೀವು ಇವನ್ ಇದನ್ನು ಕಿಟಿ ಪಾರ್ಟಿ ಆಗಲಿ, ಬರ್ತ್ಡೇ ಪಾರ್ಟೀಸ್ಗಳಿಗಾಗಲಿ, ಮಕ್ಕಳಿಗಾಗಲಿ ಈ ಥರ ಹೆಲ್ದಿ ರೆಸಿಪಿನ ಮಾಡಿಕೊಡಿ.
ಹಾಂ ಹಾಂ.
ನೋಡಿ, ಇದನ್ನು ಎಲ್ಲ ನೀಟಾಗಿ ಈ ಥರ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಈ ಬ್ಯಾಟರನ್ನು ಇವಾಗ ಇಡ್ಲಿ ಪಾತ್ರೆ ಮೇಲ್ಗಡೆದು ಕ್ಯಾಪನ್ನು ತಕ್ಕೊಳ್ಳೋಣ.
ಓಕೆ.
ಇಲ್ಲಿ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ, ಮೇಲ್ಗಡೆ ಉಗ ಬರ್ತಾ ಇದೆ. ಈ ಟೈಮಲ್ಲಿ ಇದನ್ನು ಬ್ಯಾಟರನ್ನು ಇದ್ರ ಒಳಗಡೆ ಹಾಕೊಳ್ಳೋಣ.
ಓಕೆ.
ನಿಮಗೆ ಈ ರೆಸಿಪಿ ಗೊತ್ತಿದ್ರೆ ಕಮೆಂಟ್ ಹಾಕಿ, ನೀವು ಇದ್ರೊಳಗಡೆ ಇನ್ನೂ ಏನು ಹಾಕ್ತೀರಂತನೂ ಕಮೆಂಟ್ ಹಾಕಿ. ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆನ ನಿಮಗೆ ಹೇಗೆ ಅನಿಸುತ್ತೆ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನು Wishful Aduge Maneನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಇವಾಗ ನೋಡಿ, ಇಷ್ಟೆಲ್ಲ ಹಾಕಿದ ನಂತರ ಜಸ್ಟ್ ಈ ಥರ ಇಲ್ಲೇನೆ ಬಡ್ದು ಬಿಡೋಣ.
ಓಕೆ.
ಯಾಕಂದ್ರೆ ಒಳಗಡೆ ಏರ್ ಆಚೆ ಬರುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ ಆಪ್ಷನಲ್ ಇದೆ, ಬೇಕಂದರೆ ಉದುರಿಸ್ಕೋಬೋದು. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಚಿಕ್ಕವರಿದ್ದಾರೆ ಅಂದರೆ ಕೆಂಪು ಖಾರದ ಪುಡಿನ ಸ್ಕಿಪ್ ಮಾಡ್ಕೋಬೋದು.
ಓಕೆ.
ಬಟ್ ಇಲ್ಲಿ ನಾವು ಬ್ಯಾಡಗಿ ಚಿಲ್ಲಿ ಪೌಡ್ರನ್ನು ಉದುರಿಸ್ತಾ ಇದ್ದೀವಿ, ಹಾಗಾಗಿ ಇದು ಜಾಸ್ತಿ ಖಾರ ಇರೋಂಗಿಲ್ಲ. ಇದ್ರ ಮೇಲ್ಗಡೆ ಮುಚ್ಚಿಬಿಟ್ಟು ನಾವು ಇಡ್ಲಿ ಥರ ಸ್ಟೀಮ್ ಮಾಡ್ಕೊಂಡು ಬರೋಣ.
ಓಕೆ.
ಸೊ ಮೀಡಿಯಮ್ ಫ್ಲೇಮಲ್ಲಿ ಒಂದು 7ರಿಂದ 8 ನಿಮಿಷ ಸ್ಟೀಮ್ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಒಂದು ಪ್ಯಾನ್ ಒಳಗಡೆ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ.
ಓಕೆ.
ಇವಾಗ ಇದಕ್ಕೇನೆ 1 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ಳೋಣ, 1 ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಳ್ಳೋಣ. ಸ್ವಲ್ಪ ಕೆಂಪಾಗೋ ತನಕ ಹುರಿದ್ರೆ ಚೆನ್ನಾಗಿ ಫ್ಲೇವರ್ ಬರುತ್ತೆ.
ಹಾಂ ಹಾಂ.
ತುಂಬ ಕೆಂಪಾಗೋ ತನಕ ಬಿಡಬಾರ್ದು. ನೋಡಿ, ಇವಾಗ ಇದೊಂದು ಸ್ವಲ್ಪ ಕೆಂಪು ಆಗ್ತಾ ಇದ್ದಂಗೆ ಇದಕ್ಕೆ ಒಣಮೆಣಸಿನ್ಕಾಯಿನ ಗುಂಟೂರು ಬ್ಯಾಡಗಿ 2 ತೊಗೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಳ್ಳೋಣ.
ಹ್ಞೂ. ಓಕೆ.
ಖಾರನ ನೋಡಿಬಿಟ್ಟು ಹಾಕೋಬೋದು.
ಕೆಲವ್ರು ಖಾರ ತಿಂತಾರೆ, ಕೆಲವ್ರು ತಿನ್ನಲ್ಲ ಪ್ರತಿಭಾ.
ಹೌದು, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. 2 ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ಳೋಣ.
2 ಈರುಳ್ಳಿ ಕೂಡ ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕೊಳ್ಳೋಣ. ಇದೆಲ್ಲಾನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡು ಬರೋಣ. ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು.
ಓಕೆ, ಟೊಮೊಟೊ ಸಾಫ್ಟ್ ಆಗಬೇಕಲ್ಲ ಪ್ರತಿಭಾ? ಓಕೆ.
ಹೌದೌದು ಸರ್. ಇನ್ನು ಯಾರು ನೀವು ನಮ್ಮದು WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಹಾಗೂ Wishful Aduge Maneದು 100% pure organic. ನಮ್ದು ಯಾವುದಾದ್ರೂ ನಿಮಗೆ ಪ್ರಾಡಕ್ಟ್ಸ್ಗಳು ಬೇಕಾಗಿರುತ್ತೆ, ಸ್ನ್ಯಾಕ್ಸ್ಗಳು ಇದ್ದಾವೆ, ಮಸಾಲೆ ಖಾರಗಳು ಕೂಡ ಇದ್ದಾವೆ. ಏನಾದರೂ ಬೇಕಂದರೆ WhatsApp ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ನಂಬರ್ಗೆ WhatsApp ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಮತ್ತು ಎಲ್ಲ ಫ್ರೀ ಡಿಲಿವರಿ ಇದೆ, ಡಿಲಿವರಿ ಚಾರ್ಜಸ್ ಏನು ನಾವು ಅಲ್ಲಿ ಹಾಕೋದಿಲ್ಲ. ನೋಡಿ, ಇಲ್ಲಿ ನಮ್ಮದು southekai dhokla ಏನಾಗಿದೆ ಅಂತ ನೋಡೋಣ. ಪರ್ಫೆಕ್ಟಾಗಿ 7 to 8 ನಿಮಿಷ ಇಲ್ಲಿ ನಾವು ಸ್ಟೀಮ್ ಮಾಡ್ಕೊಂಡಿರೋದು. ಇವಾಗ ನೋಡಿ, ಒಂದು ಚಾಕುನ ಚುಚ್ಚಿಬಿಟ್ಟು ಇಲ್ಲಿ ನೀವು ನೋಡ್ಬೋದು, ಪರ್ಫೆಕ್ಟಾಗಿ ಬಂದಿದೆ, ಏನೂ ಅಂಟಿಲ್ಲ.
ಹೌದು.
ಸೊ ಪರ್ಫೆಕ್ಟಾಗಿ ಸ್ಟೀಮ್ ಆಗಿದೆ. ಹೇಗೆ ಇಡ್ಲಿ ಎಲ್ಲ ಸ್ಟೀಮ್ ಆಗುತ್ತಲ್ಲ ಆಶಾ, ಅದೇ ಥರ ಆಗಿರೋದು.
ಹಾಂ ಹಾಂ, ಅದೇ. ಓಕೆ.
ಇವಾಗ ಇದನ್ನು ಒಂದು ಸ್ವಲ್ಪ ಆರೋಕ್ ಬಿಡೋಣ.
ಓಕೆ.
ನೋಡಿ, ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಹುರ್ಕೊಂಡಿದ್ವಲ್ಲ, ಈ ಟೈಮಲ್ಲಿ ಇದ್ರೊಳಗಡೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳ್ಳೋಣ.
ಓಕೆ.
ಇದನ್ನು ಕೂಡ ಹುರ್ಕೊಳ್ಳೋಣ. ಇದು ನೋಡಿ, ಇವಾಗ ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ, ಚೆನ್ನಾಗಿ ಕಲರು ಕೂಡ ಬಂದಿದೆ, ಹಸಿ ವಾಸನೆ ಕೂಡ ಹೋಗಿದೆ.
ಹೌದು.
ಉರಿನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಇದನ್ನು ನಾವು ಇವಾಗ ನೋಡಿ, ಇದೊಂದು ಸ್ವಲ್ಪ ಬೇಕಂದರೆ ನೀವು ಆರಿಸ್ಬಿಟ್ಟು ಕೂಡ ಹಾಕೋಬಹುದು. ನಾನು ಡೈರೆಕ್ಟಾಗಿಯೇ ಮಿಕ್ಸಿ ಜಾರ್ ಒಳಗಡೆ ಹಾಕೋತಾ ಇದ್ದೀನಿ.
ಓಕೆ.
ಹುಳಿ ಇನ್ನೊಂದು ಸ್ವಲ್ಪ ಜಾಸ್ತಿ ತಿಂತೀವಿ ಅಂದರೆ ಇದ್ರೊಳಗಡೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋಬಹುದು ಅವಶ್ಯ.
ಹಾಂ ಹಾಂ ಹಾಂ. ಹುಳಿ ಟೊಮೊಟೊ ಹಾಕಿದೀವಲ್ಲ ಪ್ರತಿಭಾ?
ಹೌದು, ಹಾಗಾಗಿ ಹುಣಸೆ ಹಣ್ಣು ಹಾಕಿಲ್ಲ ನಾನು.
ಹಾಂ.
ಇವಾಗ ನೋಡಿ, ಇದ್ರೊಳಗಡೆ ಒಂದು ಸ್ವಲ್ಪ ಧನಿಯಾ ಪೌಡ್ರನ್ನು ಹಾಕೊಳ್ಳೋಣ, ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದನ್ನು ನುಣ್ಣಗಾಗಿ ರುಬ್ಕೊಂಡು ಬರೋಣ.
ಓಕೆ. ನೋಡಿ, ಚೆನ್ನಾಗಿ ಸಣ್ಣದಾಗಿ ರುಬ್ಕೊಂಬಂದಿದೆ.
ಇಲ್ಲಿ ನೋಡಿ, ಜಾಸ್ತಿ ನೀರು ತಗೊಂಡಿಲ್ಲ, ಇದನ್ನು ಸ್ವಲ್ಪನೇ ನೀರು ಹಾಕ್ಕೊಂಡಿರೋದು.
ಹಾಂ, ಸ್ವಲ್ಪನೇ ನೀರು ಹಾಕಿದೆ. ಓಕೆ.
ನೋಡಿ, ಇವಾಗ ಈ ಚಟ್ನಿನ ತೊಗೊಂಡ್ಬಿಟ್ಟು ಇವಾಗ ಒಂದು ಪ್ಯಾನ್ ಒಳಗಡೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ನೋಡಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ.
ಓಕೆ.
ಇದನ್ನು ಚೆನ್ನಾಗಿ ಚಟಪಟ ಅನ್ಬೇಕು. ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂದಂಗೆ ಒಳಗಡೆ ನಾವು ರುಬ್ಕೊಂಡು ಬಂದಿರುವಂಥ ಟೊಮೆಟೊ ಚಟ್ನಿನ ಹಾಕ್ಕೊಳ್ಳೋಣ.
ದಿಢೀರ್ ಟೊಮೊಟೊ ಚಟ್ನಿ.
ಹೌದು ಆಶಾ, ಒಂದು ಸರ್ತಿ ಮಾಡಿ ವಾರಾನ್ಗಟ್ಲೆ ತಿನ್ಕೋಬಹುದು.
ಹೌದು.
ಕೆಲವೊಬ್ಬರಿಗೆ ಇದು ಕೆಂಪು ಚಟ್ನಿ ತುಂಬ ಇಷ್ಟ ಆಗುತ್ತೆ, ಯಾವ ಥರ ಮಾಡಬೇಕು ಅಂತ ಗೊತ್ತಾಗಂಗಿಲ್ಲ. 100% ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಇಲ್ಲಿ ನಿಮಗೆ ಇವತ್ತೇ ಟೊಮೆಟೊ ಚಟ್ನಿನ ಮಾಡಿ ತೋರಿಸಿರೋದು. ಇದನ್ನು ನೀಟಾಗಿ ಒಂದು ಸರ್ತಿ ಕೈ ಆಡಿಸ್ಕೊಳ್ಳೋಣ.
ಓಕೆ.
ಇವಾಗ ಇದೇ ಮಿಕ್ಸಿ ಜಾರಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೊಳ್ಳೋಣ.
ಓಕೆ.
ನೋಡಿ, ಕೈ ಆಡಿಸ್ತಾ ಆಡಿಸ್ತಾ ಇದನ್ನು ಒಂದು ಕುದಿ ಕುದಿಸ್ಕೋಬೇಕು. ಯಾಕಂದರೆ ಮಸಾಲೆ ಎಲ್ಲ ಆಶಾ ಇನ್ನೊಂದು ಸರ್ತಿ ಚೆನ್ನಾಗಿ ಕುದಿಬೇಕು ಅಂತ ಹೇಳ್ಬಿಟ್ಟು.
ಓಕೆ. ಹಾಂ ಹಾಂ. ಓಕೆ.
ಒಂದು ಸರ್ತಿ ತಣ್ಣಗಾದ ನಂತರ ನೀವು ಫ್ರಿಜ್ಜಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡಿದ್ರೆ ಒಂದು ವಾರದ ತನಕನೂ ಇದು ನೀವು ದೋಸೆ, ಪೂರಿ, ಚಪಾತಿ, ಇವನ್ ಆಶಾ ಸ್ಯಾಂಡ್ವಿಚ್ಗೂ ಕೂಡ ಸ್ಯಾಂಡ್ವಿಚ್ ಸ್ಪ್ರೆಡ್ ಅಂತ ಒಂದು ಸರ್ತಿ ಯೂಸ್ ಮಾಡಿ ನೋಡಿ. ಇದು ಚಟ್ನಿ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ.
ಓಕೆ. ಹಾಂ ಹಾಂ ಹಾಂ.
ಸೊ ಆಲ್ ಇನ್ ಒನ್ ಚಟ್ನಿ ಅಂತ ಕೂಡ ಅನ್ಬೋದು. ಇದು ಜಾಸ್ತಿ ಕುದಿಸೋದೇನು ಬೇಡ, ಒಂದು ಕುದಿ ಬಂದರೆ ಸಾಕು ಮೀಡಿಯಮ್ ಫ್ಲೇಮಲ್ಲಿ.
ಓಕೆ.
ಕೆಳಗಡೆ ಸೀದು ಹೋಗಬಾರ್ದು ಅಂಥೇಳಿ ಕಂಟಿನ್ಯೂಸ್ ಆಗಿ ನಾವು ಈ ಥರ ಕೈ ಆಡಿಸ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಆಪ್ಷನಲ್ ಇದೆ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಓಕೆ.
ಇವಾಗ ಇಲ್ಲಿ ನಮ್ಮ ಚಟ್ನಿ ಕುದ್ದು ರೆಡಿಯಾಗಿದೆ. ಸೊ ಇವಾಗ ಈ ಚಟ್ನಿ ಟೇಸ್ಟು ನೋಡಬೇಕಲ್ಲ, ಇದಕ್ಕಿಂತ ಮುಂಚೆ ಡೋಕ್ಳ ಹೆಂಗೆ ಬಂದಿದೆ ಅಂತ ನೋಡೋಣ.
ಹೌದು.
southekai dhokla
ಓಕೆ.
ನೋಡಿ, ಇಲ್ಲಿ ನಮ್ಮದು southekai dhokla ಚೆನ್ನಾಗಿ ಆರಿದೆ ಆಶಾ.
ಹೌದು, ತಣ್ಣಗಾಗಿದೆ.
ನೋಡಿ, ಇವಾಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕು, ಯಾವ ಶೇಪ್ ಬೇಕು ಹಾಗೆ ಇಲ್ಲಿ ನೀವು ಕಟ್ ಮಾಡ್ಕೋಬೋದು.
ಓಕೆ.
ನಮ್ಗೆ ಈ ಥರ ಡೋಕ್ಳ ಬೇಡ ಅಂದರೆ ನಾವು ಇಡ್ಲಿ ಕೂಡ ಮಾಡ್ಕೋಬೋದು.
ಹ್ಞೂ. ಓಕೆ.
ಆಮೇಲೆ ಈ ಥರ ನಿಮಗೆ ಇಡ್ಲಿ ಬ್ಯಾಟರ್ ಬೇಕು ಅಂದರೆ ರೆಸಿಪಿ ನಮಗೆ ಕಮೆಂಟ್ ಹಾಕಿ, ಇಡ್ಲಿ ಬ್ಯಾಟರ್ ರೆಸಿಪಿ ಕೂಡ ನಿಮಗೋಸ್ಕರ ತೊಗೊಂಡು ಬರ್ತೀವಿ.
ಮಲ್ಲಿಗೆ ಇಡ್ಲಿ.
ಮಲ್ಲಿಗೆ ಇಡ್ಲಿ, ವಾವ್, ಸೂಪರಾಗಿ ಬಂದಿದೆ ನೋಡಿ. ಇಡ್ಲಿಗೂ ಮತ್ತು ನಾವು ನಾರ್ಮಲಾಗಿ ಡೋಕ್ಳ ಮಾಡ್ತೀವಲ್ಲ ಅದಕ್ಕೂ ಹಿಂದೆ ಹಾಕುವಂಥ ಒಂದು ರೆಸಿಪಿ ಅನ್ಬೋದು.
ಹಾಂ.
ನೋಡಿ ಎಷ್ಟು ಫಳ್ಳಾಗಿದೆ, ಪರ್ಫೆಕ್ಟ್.
ಹೌದು.
ನೋಡಿ, ಇದೆ ಅಲ್ಲ ಸ್ಪಾಂಜಿ.
ಹೌದು, ಸೂಪರಾಗಿದೆ, ಸಾಫ್ಟಾಗಿದೆ.
ನೋಡಿ, ಈ idli recipe ಬೇಕಂದರೆ ಕಮೆಂಟ್ ಹಾಕಿ, ನಿಮಗೆ ಇಡ್ಲಿ ಬ್ಯಾಟರ್ ಮಾಡೋದನ್ನು ಕೂಡ ರೆಸಿಪಿ ತೊಗೊಂಡು ಬರ್ತೀವಿ. ಇವಾಗ ಏನು ಮಾಡೋಣ ಅಂದರೆ ನೋಡಿ, ಇವಾಗ ಸೌತೆಕಾಯಿ ಡೋಕ್ಳಕ್ಕೆ ನಾವು ಒಗ್ಗರಣೆ ಹಾಕಬೇಕು. ಅದಕ್ಕೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ, ಹೊಗೆ ಬರ್ತಾಯಿದೆ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕೊಂಡಿರೋದು. ಇದನ್ನು ಇದೇ ಥರ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ನೀವು ಬೇಕಂದರೆ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟು ಕೂಡ ಮಾಡ್ಕೋಬೋದು, ಬಟ್ ಇಷ್ಟು ಮಾಡಿಕೊಂಡ್ರೆ ಸಾಕು.
ಓಕೆ.
ದಿಢೀರ್ ಒಗ್ಗರಣೆ ಹಾಕೋಬೋದು. ಒಗ್ಗರಣೆ ಬೇಡ ನಮಗೆ, ಫುಲ್ ಆಯಿಲ್ಲೆಸ್ ಬೇಕಂದರೆ ಇದೇ ಥರ ತಿನ್ನಿ.
ಓಕೆ.
ಬಟ್ ಮಕ್ಕಳಿಗೆ ಕಲರ್ಫುಲ್ಲಾಗಿ ಚೆನ್ನಾಗಿ ಬೇಕಲ್ಲ.
ಹ್ಞೂ ಹ್ಞೂ.
ಆಮೇಲೆ ನೋಡಿ, ಇವಾಗ ಈ ಚಟಪಟ ಅನ್ನೋದೊಂದು ಸ್ವಲ್ಪ ಕಡಿಮೆ ಆದಂಗೆ ಎಳ್ಳು ಹಾಕ್ಕೊಳ್ಳೋಣ.
ಓಕೆ.
ಇಲ್ಲ ಅಂದರೆ ನೀವು ಇದ್ರ ಕೂಡ ಎಳ್ಳು ಹಾಕ್ಕೊಂಡಿದ್ರೆ ಮೆಣಸಿನ್ಕಾಯಿ ಕೂಡ ಎಲ್ಲ ಕಡೆ ಸಿಡಿದು ಬಿಡುತ್ತೆ.
ಅದು ಚೆನ್ನಾಗಿ ಸಿಡಿದು ಬಿಡುತ್ತೆ. ಓಕೆ.
ಇವಾಗ ಇದೇ ಬಿಸಿಗೆ ಎಳ್ಳು ತುಂಬ ಬೇಗ ಕೆಂಪಾಗುತ್ತೆ.
ಹ್ಞೂ ಹ್ಞೂ.
ನೋಡಿ, ಇವಾಗ ಎಳ್ಳು ಕೆಂಪಾಗಿದೆ. ಆಮೇಲೆ ಒಗ್ಗರಣೆನೂ ಸ್ವಲ್ಪ ತಣ್ಣಗಾದಂಗೆ ಅನ್ನಿಸ್ತೈತೆ, ಚಿಕ್ಕ ಚಿಕ್ಕದಾಗಿ ಬಬಲ್ಸ್ ಬರ್ತಾ ಇದೆ.
ಹೌದು.
ಈ ಟೈಮಲ್ಲಿ ನಾವು ಇದನ್ನು ಡೋಕ್ಳಾ ಮೇಲ್ಗಡೆ ಹಾಕೊಳ್ಳೋಣ. ನೋಡಿ, ಇದೆಲ್ಲ ಸಿಂಪಲ್ ರುಚಿ, ಸಿಂಪಲ್ ಅಡುಗೆ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳೋವಂಥ ಒಂದು ಹೆಲ್ದಿ ರೆಸಿಪಿ ಅನ್ಬೋದು.
ಹಾಂ ಹಾಂ. ಹೌದು.
ನೋಡಿ, ಈ ಥರ ಎಲ್ಲ ಕಡೆ ಒಗ್ಗರಣೆನ ಸ್ಪ್ರೆಡ್ ಮಾಡ್ಕೊಂಡಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ಓಕೆ, ನೋಡೋಕ್ಕಂತೂ ಸೂಪರ್ ಪ್ರತಿಭಾ.
ಹೌದು, ಕಾಯಿ ತುರಿ ಕೂಡ ಹಾಕೋಬೋದು ಅಷ್ಟೇ, ಇನ್ನೂ ಸಖತ್ತಾಗಿರುತ್ತೆ.
ಇದ್ರ ಮೇಲಾ? ಓಕೆ.
ನೋಡಿ, ಒಗ್ಗರಣೆ ಎಲ್ಲ ಹಾಕಿದ ನಂತರ ನಾವು ಕೆಳಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ವಲ್ಲ ಆಶಾ, ಹಾಗಾಗಿ ನೋಡಿ
ಹ್ಞೂ. ಹೌದು, ಎಷ್ಟು ನೀಟಾಗಿ ಬಿಡ್ತದೆ ನೋಡು. ವಾವು.
ಬುಯ್ ಅಂತ ಬರ್ತಾಯಿದೆ, ತುಂಬ ಸಖತ್ತಾಗಿ ಬರ್ತಾಯಿದೆ, ಎಲ್ಲಿ ಅಂಟ್ಕೊಂಡಿಲ್ಲ.
ಹಾಂ ಹಾಂ.
ನೋಡಿ, ಆರಾಮಾಗಿ ತಕ್ಕೋಬೋದು. ನೋಡಿ, ಬಿಸಿ ಬಿಸಿ southekai dhokla, ಈನೋ ಸೋಡಾ ಮೊಸರು ಯಾವುದೇ ಇಲ್ಲದೆ 10 ನಿಮಿಷದಲ್ಲಿ ಮಾಡ್ಕೊಳ್ಳುವಂಥ southekai dhokla, ಅದರ ಜೊತೆ ಟೊಮೆಟೊ ಚಟ್ನಿ. ಟೊಮೆಟೊ ಚಟ್ನಿ ಅಂತೂ ತುಂಬ ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ ಡೋಕ್ಳ ಹೆಂಗಾಗಿದೆ ಅಂತ ನೋಡಿ, ಪರ್ಫೆಕ್ಟಾಗಿದೆ. ನೋಡಿ, ಒಳಗಡೆ ಕೂಡ ಸ್ಪಾಂಜಿಯಾಗಿದೆ, ಸಖತ್ತಾಗಿ ಬಂದಿದೆ. ಇಲ್ಲಿ ನೀವು ನೋಡ್ಬೋದು. ಇವಾಗ ಇದ್ರ ಒಳಗಡೆದು ಇನ್ನೊಂದು ಲೇಯರನ್ನು ನಾವು ತೆಗೆದು ನೋಡಿದರೆ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ, ಉದುರುದ್ರಾಗಿ ಬಂದಿದೆ.
ಹೌದು.
ಇದು ಡೋಕ್ಳ ಯಾವ ಥರ ತಿನ್ನೋದು ಅಂದರೆ, ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ಚಟ್ನಿನ ಹಚ್ಕೊಳ್ಳಿ, ಒಂದು ಮೆಣಸಿನ್ಕಾಯಿನ ಇಟ್ಕೊಂಡು ಈ ಡೋಕ್ಳ ತಿಂತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಗೊತ್ತು, ಬಟ್ ಟ್ರೈ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿ ಇಡ್ಲಿ ದೋಸೆ ಬ್ಯಾಟ್ರಿ ಇದ್ದರೆ ಈ ರೆಸಿಪಿನ ಮಾಡ್ಕೊತೀನಿ.
ಓಕೆ.
ನೋಡು ಎಷ್ಟು ಟೇಸ್ಟ್
ಸೂಪರಾಗಿದೆ ಪ್ರತಿಭಾ.
ಚೆನ್ನಾಗಾಗೈತಾ?
ಹಾಂ.
ಏನು ಡಿಫ್ರೆನ್ಸ್ ಅನ್ನಿಸ್ತೈತಾ ಆಶಾ?
ಢೋಕ್ಲಾ ಥರನೇ ಅನ್ನಿಸ್ತದೆ ಪ್ರತಿಭಾ.
ಹೌದಾ?
ಆ ಎಳ್ಳೆಲ್ಲ ಸಿಗ್ತಾ ಇದೆ ಕ್ರಂಚಿಯಾಗಿ, ತುಂಬ ಚೆನ್ನಾಗಿದೆ.
ನೋಡಿ, ನೀವು ಕೂಡ ಈ ಥರ ಹೊಸ ರೆಸಿಪಿನ ಟ್ರೈ ಮಾಡಿ. ಒಂದೇ ರೆಸಿಪಿ ತಿಂದು ತಿಂದು ಬೇಜಾರಾದಾಗ ಹೆಲ್ದಿ ರೆಸಿಪಿನೂ ಕೂಡ ಈ ಥರ ಮಾಡ್ಕೋಬೋದು. ಸೊ ನಿಮಗೆ ಈ ರುಚಿ, ಈ ಅಡುಗೆ ಇಷ್ಟ ಆಗಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ, ಹಾಗೂ ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.
Thank you.